Spiritual art gallery, Kolar, Karnataka. ಆಧ್ಯಾತ್ಮಿಕ ಕಲಾ ಸಂಗ್ರಹಾಲಯ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ಕೋಲಾರ, ಕರ್ನಾಟಕ. ಆಧ್ಯಾತ್ಮಿಕ ಜ್ಞಾನ ಮತ್ತು ಸಹಜ ರಾಜಯೋಗ ಕಲಿಯಲು ಇಂದೇ ಭೇಟಿ ಕೊಡಿ. ಆಧ್ಯಾತ್ಮಿಕ ಕಲಾ ಸಂಗ್ರಹಾಲಯ, spiritual art gallery, Prajapita Brahmakumari Ishwariya Vishwavidyalaya, Kolar, Karnataka. ಸಂಪೂರ್ಣ ಸುಖ, ಶಾಂತಿ, ಆರೋಗ್ಯಪೂರ್ಣ ಜೀವನ ನಿಮ್ಮ ಈಶ್ವರೀಯ ಜನ್ಮಸಿದ್ಧ ಅಧಿಕಾರ. ಅದನ್ನು ತಮ್ಮದಾಗಿಸಿಕೊಳ್ಳಲು ತಮಗೆ ಆದರದ ಸ್ವಾಗತ. ಸಚ್ಚಿದಾನಂದ ಸ್ವರೂಪಂ ಶಿವೋಹಂ ಶಿವೋಹಂ, ಪ್ರಕಾಶ ಸ್ವರೂಪಂ ಶಿವೋಹಂ ಶಿವೋಹಂ, ನಿಜಾನಂದ ಸ್ವರೂಪಂ ಶಿವೋಹಂ ಶಿವೋಹಂ. ಸರ್ವಶಾಸ್ತ್ರಮಯಿ ಶಿರೋಮಣಿ ಶ್ರೀಮದ್ ಭಗವದ್ಗೀತೆ. ವಿಶ್ವ ಭವಿಷ್ಯ ಸಾಕ್ಷಾತ್ಕಾರ. ಪತಿತ ಕಲಿಯುಗಿ ಪ್ರಪಂಚದ ವಿನಾಶ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ.
ಸರ್ವ ಆತ್ಮಾವೋಂ ಕಾ ಪಿತಾ ಪರಂಪಿತಾ ಪರಮಾತ್ಮ. ತ್ರಿಲೋಕಗಳು ಮೂಲಲೋಕ, ಪರಂಧಾಮ, ಶಾಂತಿಧಾಮ, ಮುಕ್ತಿಧಾಮ, ಆತ್ಮಗಳ ಲೋಕ, ಬ್ರಹ್ಮಾಂಡ. ಸೂಕ್ಷ್ಮಲೋಕ ಶಂಕರಪುರಿ, ವಿಷ್ಣುಪುರಿ, ಬ್ರಹ್ಮಪುರಿ. ಸಾಕಾರ ಲೋಕ ಭೂಲೋಕ, ಮನುಷ್ಯಲೋಕ. ಇವೆಲ್ಲ ತ್ರಿಲೋಕಗಳು. ತ್ರಿಮೂರ್ತಿಗಳ ಪರಿಚಯ ಪರಮಪಿತ ಶಿವಪರಮಾತ್ಮ ಬ್ರಹ್ಮಾರವರ ಮೂಲಕ ಸತ್ಯಯುಗ ಸ್ಥಾಪನೆ, ವಿಷ್ಣುವಿನ ಮೂಲಕ ಸತ್ಯಯುಗದ ಪಾಲನೆ, ಶಂಕರನ ಮೂಲಕ ವಿಕಾರಿ ಪ್ರಪಂಚದ ವಿನಾಶ. ಶಿವರಾತ್ರಿ ಪರಮಾತ್ಮನ ಅವತರಣೆಯ ಹಬ್ಬವೇ ಮಹಾಶಿವರಾತ್ರಿ. ಮಾಯೆಯ ಮುಷ್ಟಿಯಲ್ಲಿ ಜಗತ್ತು, ರಾವಣ ರಾಜ್ಯ. ಶಿವಲಿಂಗ ಶಿವಪರಮಾತ್ಮನ ಚಿಹ್ನೆ, ಪರಮಾತ್ಮನ ಮಾಧ್ಯಮ ಪ್ರಜಾಪಿತ ಬ್ರಹ್ಮ ಇವರ ಸ್ಮಾರಕ ಚಿಹ್ನೆ ನಂದಿ. ಪರಮಪಿತ ಪರಮಾತ್ಮ ಪ್ರಜಾಪಿತ ಬ್ರಹ್ಮರವರ ಮುಖಾಂತರ ನವಯುಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಪರಮಾತ್ಮ ಒಬ್ಬನೇ, ದೇವತೆಗಳು ಅನೇಕರು. ಪರಮಾತ್ಮನ ಮಹಿಮೆಗಳು ಅಜನ್ಮ, ಪರಬ್ರಹ್ಮ ಸ್ವರೂಪಿ, ಅವ್ಯಕ್ತ ಯೋಗೇಶ್ವರ, ಪರಮಧಾಮ ನಿವಾಸಿ, ಜ್ಯೋತಿರ್ಲಿಂಗ ಸ್ವರೂಪಿ, ಅಯೋನಿಜ, ಅಕಾಯ, ರಾಜಗುರು, ಜ್ಞಾನಸಾಗರ, ಗುಣಸಾಗರ, ಅಭೋಕ್ತ. ದೇವತೆಗಳ ಮಹಿಮೆಗಳು ಜನ್ಮ ಪಡೆದಿದ್ದಾರೆ. ಅಪರಬ್ರಹ್ಮರು, ವ್ಯಕ್ತರು, ಯೋಗಿಗಳು, ಕೈಲಾಸವಾಸಿಗಳು, ಗೃಹಸ್ಥ ದೇಹಧಾರಿಗಳು, ಯೋನಿಜರು, ಕಾಯ ಧರಿಸಿದವರು, ರಾಜ್ಯ ಪಡೆದವರು, ಜ್ಞಾನದ ಪ್ರಾರಬ್ಧ ಪಡೆದವರು, ದೈವಿ ಗುಣಧಾರಿಗಳು, ಭೋಕ್ತರು. ತಪಸ್ವಿ ಶಂಕರನ ಗುಣಗಳು ಜನ್ಮ ಪಡೆದಿದ್ದಾನೆ, ಸೂಕ್ಷ್ಮ ಶರೀರಧಾರಿ, ಪುರಾಣ ಪುರುಷ, ವ್ಯಕ್ತ ದೇವತೆ, ಭೋಕ್ತ, ಹಿಂಸಕ, ತಪಸ್ವಿ ಯೋಗಿ, ಗೃಹಸ್ಥ ದೇವತೆ, ವಿನಾಶಕಾರಿ, ತ್ರಿಮೂರ್ತಿಗಳಲ್ಲಿ ಒಬ್ಬ, ಸೂಕ್ಷ್ಮಲೋಕ ನಿವಾಸಿ, ದೇವತೆಗಳಲ್ಲಿ ಒಬ್ಬ.
ಜೀವಾತ್ಮರು ಅನೇಕರು, ಕಾಯಧಾರಿಗಳು, ಶರೀರಧಾರಿಗಳು, ಜನನ ಮರಣ ಚಕ್ರದಲ್ಲಿ ಬರುವವರು, ಯೋನಿಜರು, ವ್ಯಕ್ತಧಾರಿಗಳು, ಭೋಕ್ತರು, ಹಿಂಸಕರು, ಜ್ಞಾನ ಸ್ವರೂಪರು, ಶಾಂತಿ ಸ್ವರೂಪರು, ಆನಂದ ಸ್ವರೂಪರು. ಆತ್ಮವು ಭ್ರುಕುಟಿಯ ಮಧ್ಯದಲ್ಲಿ ಇದೆ. ಹೇಗೆ ವಾಹನವನ್ನು ಚಾಲಕ ನಡೆಸುತ್ತಾನೆಯೋ ಹಾಗೆಯೇ ಆತ್ಮವು ಶರೀರವನ್ನು ನಡೆಸುತ್ತದೆ. ಆತ್ಮದಲ್ಲಿ ಮನಸ್ಸು, ಬುದ್ಧಿ, ಸಂಸ್ಕಾರ ಇರುತ್ತದೆ. ಪ್ರಾಣಿಗಳು ಪ್ರಾಣಿಗಳಾಗಿಯೇ ಹುಟ್ಟುತ್ತವೆ. ಸಸ್ಯದಂತೆ ಗಿಡ, ಬೀಜದಂತೆ ವೃಕ್ಷ. ಮನುಷ್ಯಾತ್ಮ ಮನುಷ್ಯನಾಗಿಯೇ ಹುಟ್ಟುತ್ತಾನೆ. ಕರ್ಮದಂತೆ ಫಲ, ಅನ್ನದಂತೆ ಮನ, ನೀರಿನಂತೆ ವಾಣಿ, ಸಂಘದಂತೆ ರಂಗು, ಸಂಸ್ಕಾರದಂತೆ ಜನ್ಮ. ಸತ್ಯಯುಗ 1250 ವರ್ಷ, ಆದಿ ಸನಾತನ ಧರ್ಮ, 16 ಕಲಾ ಸಂಪೂರ್ಣರು, 8 ಜನ್ಮಗಳು, 150 ವರ್ಷ ಆಯುಷ್ಯ, 9 ಲಕ್ಷ ದೇವಾತ್ಮರು, ಸೂರ್ಯವಂಶ. ತ್ರೇತಾಯುಗದಲ್ಲಿ 1250 ವರ್ಷ, ಚಂದ್ರವಂಶ, ಕ್ಷತ್ರಿಯ ಧರ್ಮ, 14 ಕಲೆಗಳು, 12 ಜನ್ಮಗಳು, 125 ವರ್ಷ ಆಯುಸ್ಸು, 33 ಕೋಟಿ ಕ್ಷತ್ರಿಯರು. ದ್ವಾಪರ ಯುಗದಲ್ಲಿ 1250 ವರ್ಷ, ವೈಶ್ಯವಂಶ, 8 ಕಲೆಗಳು, 21 ಜನ್ಮಗಳು, 100 ವರ್ಷ ಆಯುಸ್ಸು. ಕಲಿಯುಗ 1250 ವರ್ಷ, ಶೂದ್ರವಂಶ, ಕಲಾಹೀನರು, 42 ಜನ್ಮಗಳು, 50 ವರ್ಷ ಆಯುಸ್ಸು, 650 ಕೋಟಿ ಜನಸಂಖ್ಯೆ. ರಾಜಯೋಗ: ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಪರಮಧಾಮವಾಸಿಯಾದ ಪರಮಪಿತ ಶಿವಪರಮಾತ್ಮನನ್ನು ನೆನೆಯುವುದೇ ರಾಜಯೋಗ ಆಗಿದೆ. ವೈಕುಂಠಕ್ಕೆ ನೆನಪಿನ ಯಾತ್ರೆ. ದಿವ್ಯಗುಣಗಳೇ ಮಾನವ ಜೀವನದ ಶೃಂಗಾರ, ಸುಖಮಯ ಸುಂದರ ಪ್ರಪಂಚ.
ಪತಿತರನ್ನು ಪಾವನ ಮಾಡುವವರು ಯಾರು? ಶಿವಭಗವಾನುವಾಚ. ಸ್ಥೂಲ ಗಂಗೆಯಿಂದ ದೇಹದ ಕೊಳೆಯನ್ನು ಮಾತ್ರ ತೊಳೆಯಬಹುದು. ಆದ್ದರಿಂದ ಸ್ಥೂಲ ಗಂಗೆಯಲ್ಲಿ ಸ್ನಾನ ಮಾಡಿದ ಯಾರೂ ಪಾವನರಾಗಿಲ್ಲ. ಶಿವಪರಮಾತ್ಮನಾದ ನಾನು ಪ್ರಜಾಪಿತ ಬ್ರಹ್ಮನ ಮೂಲಕ ನೀಡುವ ಜ್ಞಾನಗಂಗೆಯಿಂದ ಸ್ನಾನ ಮಾಡಿದ ಆತ್ಮರು ಮಾತ್ರ ಪಾಪವನ್ನು ಕಳೆದುಕೊಂಡು ಪುಣ್ಯಾತ್ಮ ದೇವಾತ್ಮರಾಗುತ್ತಾರೆ. ಪೂಜಾರಿಗಳ ಪೂಜಾರಿಗಳು. ಸತ್ಯಯುಗಿ ಭಾರತ 1ರಿಂದ 1250 ವರ್ಷದವರೆಗೆ. ತ್ರೇತಾಯುಗಿ ಭಾರತ 1250 ವರ್ಷದಿಂದ 2500 ವರ್ಷದವರೆಗೆ. ದ್ವಾಪರಯುಗಿ ಭಾರತ 2500 ವರ್ಷಗಳಿಂದ 3750 ವರ್ಷದವರೆಗೆ. ಕಲಿಯುಗಿ ಭಾರತ 3750ರಿಂದ 5000 ವರ್ಷದವರೆಗೆ. ಶ್ರೀಕೃಷ್ಣನ ಪಾಲನೆ, ಜನ್ಮ, ವಿದ್ಯಾಭ್ಯಾಸ. ಗೀತಾವರ್ಣಿತ ಯುದ್ಧ ಹಿಂಸಾತ್ಮಕವೋ ಅಥವಾ ಅಹಿಂಸಾತ್ಮಕವೋ? ಶಿವಶಕ್ತಿ ಪಾಂಡವ ಸೇನೆ. ಪಿತಾಶ್ರೀ ಪ್ರಜಾಪಿತ ಬ್ರಹ್ಮ. ಅಬು ಪರ್ವತ ಪರಮಾತ್ಮನ ಅವತರಣೆಯ ಭೂಮಿ, ಸರ್ವೋತ್ತಮ ಪುಣ್ಯಭೂಮಿ, ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮಯುಗ. ಮೆಡಿಟೇಷನ್ ರೂಮ್, ಬಾಬಾ ಕಾ ಕಮರಾ.